ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಈರುಳ್ಳಿ ಪಕೋಡೆ ಮಾಡೋದು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ತೆಳ್ಳಗೆ ಮತ್ತು ಉದ್ದಗೆ ಈರುಳ್ಳಿಯನ್ನು ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಗ್ಲಾಸ್ ನೀರಿನಲ್ಲಿ ಒಂದು 10 ನಿಮಿಷ ನೆನೆ ಇಡಬೇಕು. ಸ್ವಲ್ಪ ಹಾಫ್ ಚಮಚೆ ಉಪ್ಪು ಹಾಕಬೇಕು ಇದರಲ್ಲಿ. ಈಗ ಸರಿಯಾಗಿ ಕಲಸಿ ಇದನ್ನು ಒಂದು 10 ನಿಮಿಷ ನಾನು ನೆನೆ ಇಡ್ತೀನಿ. ಫ್ರೆಂಡ್ಸ್, ಈಗ ನಾನಿಲ್ಲಿ 1 ಕಪ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಮತ್ತು 3 ಟೇಬಲ್ ಸ್ಪೂನ್ ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ. ಕಾರ್ನ್ಫ್ಲವರ್ ಇರಲಿಲ್ಲ ಅಂದರೆ ನೀವು ಅಕ್ಕಿ ಹಿಟ್ಟು ಹಾಕ್ಕೋಬೋದು. 2 ಟೇಬಲ್ ಸ್ಪೂನ್ ಚಿರೋಟಿ ರವೆ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಹಸಿ ಶುಂಠಿ ತೊಗೊಂಡಿದ್ದೀನಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೂ ಧನಿಯಾ ಕ್ರಷ್ ಮಾಡ್ಕೊಂಡಿದ್ದೀನಿ ಮತ್ತು ಕೊತ್ತಂಬರಿ, ಕರಿಬೇವು ಇವನ್ನೆಲ್ಲ ಈ ಹಿಟ್ಟಿನಲ್ಲಿ ಹಾಕ್ತೇನೆ. ಈಗ 10 ನಿಮಿಷ ಆಗಿದೆ. ಈರುಳ್ಳಿ ಒಳಗಿನ ನೀರು ತೆಗಿಬೇಕು, ಹಿಟ್ಟಿಗೆ ಹಾಕ್ಕೋಬೇಕು. ಫ್ರೆಂಡ್ಸ್, ಇದಕ್ಕೆ ಒಮ್ಮೆಲೆ ನೀರು ಹಾಕೊಂಡು ಕಲಿಸ್ಕೊಳ್ಬಾರ್ದು, ಸ್ವಲ್ಪ ಸ್ವಲ್ಪ, ಭಾಳ ನೀರು ಕೂಡ ಹಾಕಬಾರ್ದು. ಈಗ ನಾನೊಂದು ಕಡಾಯಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾದಿದೆ, ಅದಕ್ಕೆ ನಾನು ಈ ಪಕೋಡನ ಹಾಕ್ತೀನಿ. ಪಕೋಡ ಹಿಟ್ಟು ಈ ಥರ ಆಗಬೇಕು ಫ್ರೆಂಡ್ಸ್. ಈಗ ಟೀಯೊಂದಿಗೆ ಬಿಸಿ ಬಿಸಿಯಾದ ಪಕೋಡ ರೆಡಿಯಾಗಿದೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತೆ ಭೇಟಿ ಆಗೋಣ ಮುಂದಿನ ವಿಡಿಯೋಲ್ಲಿ. ನಮಸ್ತೆ ಫ್ರೆಂಡ್ಸ್.